ಬ್ರಹ್ಮೋತ್ಸವದಲ್ಲಿಯೇ ಪ್ರಧಾನವಾದ ದಿನ ಅಂತಂದರೆ ಶ್ರೀಮನ್ಮಹಾರಥೋತ್ಸವ. ಮೇಲ್ಕೋಟೆನಲ್ಲಿ ವೈರಮುಡಿ ಕಿರೀಟಧಾರಣ ಬಹಳ ಮುಖ್ಯವಾಗಿದೆ. ಆದರೆ ಶಾಸ್ತ್ರಗಳ ಪ್ರಕಾರ ಮುಖ್ಯವಾಗಿರೋದು ಶ್ರೀಮನ್ಮಹಾರಥೋತ್ಸವವೇ. ಯಾಕೆಂದರೆ ಶಾಸ್ತ್ರಗಳಲ್ಲಿ ಹೇಳುವಾಗ ಡೋಲಾಯಮಾನಂ ಗೋವಿಂದಂ ಮಂಚಸ್ಥಂ ಮಧುಸೂದನಂ ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಅಂತ ಹೇಳ್ತಾರೆ. ಅಂದರೆ ಉಯ್ಯಾಲೆಯಲ್ಲಿ ಕುಳಿತಿರುವ ಗೋವಿಂದ, ಮಂಚದ ಮೇಲೆ ವಿಜಯ ಮಾಡಿಸಿರುವ ಮಧುಸೂದನ ಮತ್ತು ರಥದಲ್ಲಿರುವಂತಹ ಕೇಶವನನ್ನು ನೋಡಿದ್ರೆ ಪುನರ್ಜನ್ಮ ಇಲ್ಲ ಅನ್ನೋದು ಶಾಸ್ತ್ರಗಳ ನಂಬಿಕೆ, ಶಾಸ್ತ್ರಗಳ ವಾಕ್ಯ. ಆದ್ದರಿಂದಲೇ ಚಲುವರಾಯ ಸ್ವಾಮಿಗೆ ಈ ಡೋಲೋತ್ಸವವೂ ನಡೆಯುತ್ತೆ, ಅಂದರೆ ಉಯ್ಯಾಲೋತ್ಸವ, ಮಂಚದಲ್ಲಿಯೂ ಬಿಜು ಮಾಡಿಸ್ತಾನೆ ಮತ್ತು ರಥದಲ್ಲಿಯೂ ಇರ್ತಾನೆ. ಹಾಗಾಗಿ ಬ್ರಹ್ಮೋತ್ಸವವನ್ನು ದರ್ಶನ ಮಾಡಿದವರಿಗೆ ಮೋಕ್ಷ ಅನ್ನೋದು ಸಿದ್ಧ. ಬೆಳಗ್ಗೆ ಯಾತ್ರಾದಾನ ನಡೆಯುತ್ತೆ. ಯಾತ್ರಾದಾನ ಅಂದರೆ ನಾವೆಲ್ಲಾದರೂ ಹೋಗಬೇಕಾದ್ರೆ, ಒಳ್ಳೆಯ ಕೆಲಸಗಳಿಗೆ ಹೋಗಬೇಕಾದ್ರೆ ಏನಾದರೂ ಬೇರೆಯವ್ರಿಗೆ ಕೊಟ್ಬಿಟ್ಟು ಹೋಗಬೇಕಂತೆ, ಅದಕ್ಕೆ ಯಾತ್ರಾದಾನ ಅಂತ ಹೆಸರು. ಚಲುವನಾರಾಯಣ ಸ್ವಾಮಿ ತಾನು ರಥದ ಮೇಲೆ ಹೋಗೋದಕ್ಕಿಂತ ಮುಂಚೆ ಚಲುವರಾಯ ಸ್ವಾಮಿಯವರೇ ಎಲ್ಲರಿಗೂ ನವಧಾನ್ಯಗಳು ಮತ್ತು ಸಣ್ಣ ಒಂದು ಹಣದ ಒಂದು ಕಾಸು, ಅದೆಲ್ಲ ಕಾಸು ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಹಿರಣ್ಯ, ಚಿಕ್ಕದಾದಂತಹ ಒಂದು ರೂಪಾಯಿ ಎರಡು ರೂಪಾಯಿ ಕಾಯಿನ್ಗಳು, ಅದೆಲ್ಲ ದಾನ ಕೊಟ್ಟು ಆಮೇಲೆ ಚಲುವರಾಯ ಸ್ವಾಮಿಯವರು ರಥಾರೋಹಣ ಆಗುತ್ತೆ. ಮೊದಲಿಗೆ ಮೂರು ಪ್ರದಕ್ಷಿಣೆಗಳನ್ನು ಮಾಡಿ ರಥಕ್ಕೆ ಆ ಒಂದು ಮುಹೂರ್ತ ಕಾಲದಲ್ಲಿ ಮುಹೂರ್ತ ವಾಚನ ಆದ ನಂತರ ಮಹಾರಥಕ್ಕೆ ಚಲುವನಾರಾಯಣ ಸ್ವಾಮಿಯವರು ಬಿಜು ಮಾಡಿಸ್ತಾರೆ. ಚಲುವರಾಯಸ್ವಾಮಿ, ಶ್ರೀದೇವಿ, ಭೂದೇವಿ ಮತ್ತು ರಾಮಾನುಜಾಚಾರ್ಯರು ಆ ರಥದಲ್ಲಿ ಆಸೀನರಾಗ್ತಾರೆ. ರಥ ಹತ್ತಿದಾಗ ನೀವು ನೋಡಬೇಕು, Melukote ಚಲುವರಾಯಸ್ವಾಮಿಯವರ ಹತ್ರ ಎಷ್ಟು ಜನ ಇರ್ತಾರೆ ಅಂತಂದರೆ ಕುಲದೇವತೆಯಾಗಿ ಭಾವಿಸೋರು ಎಲ್ಲರೂ ಕೂಡ ರಥದ ಒಪ್ಪತ್ತು ಅಂತ ಒಂದು ಮಾಡಲೇಬೇಕು ಅಂತ ಒಂದು ನಿಯಮ. ಆ ರಥದ ಒಪ್ಪತ್ತು ಅಂತಂದ್ರೇನು ಅಂದರೆ, ರಥ ಹರಿಯುವವರೆಗೆ ಚಲುವನಾರಾಯಣ ಸ್ವಾಮಿ ದೇವಾಲಯದಿಂದ ಹೊರಬಂದು ರಥ ಮತ್ತೆ ನೆಲೆಗೆ ಬಂದು ಚಲುವನಾರಾಯಣ ಮರಳಿ ದೇವಾಲಯಕ್ಕೆ ಹೋಗುವ ತನಕ ಈ ಚಲುವನಾರಾಯಣನ ಕುಲದೇವತೆಯಾಗಿ ಹೊಂದಿರುವ ಭಕ್ತರು ಊಟ ಮಾಡೋದಿಲ್ಲ. ಅದಕ್ಕೆ ಇದಕ್ಕೆ ರಥದ ಒಪ್ಪತ್ತು ಅಂತ ಹೆಸರು. ಅಂದರೆ ಅವರು ಊಟ ಮಾಡೋದಿಲ್ಲ. ಅವರು ಅವರು ಹೊಟ್ಟೆ ಹಸ್ಕೊಂಡು ಕಲ್ಯಾಣಿಲಿ ಬಂದು ಸ್ನಾನ ಮಾಡಿ ದೇವರಿಗೆ ಬಾಳೆಹಣ್ಣು ಮತ್ತು ಜವನವನ್ನು ಎಸೆದು ಭಕ್ತಿಯಿಂದ ರಥವನ್ನು ಎಳೆದ ನಂತರವೇ ಅವರು ಚಲುವರಾಯಸ್ವಾಮಿ ದೇವಸ್ಥಾನ ರಥ ಹರಿದ ನಂತರವೇ ಅವರು ಊಟ ಮಾಡೋದು. ಇದಕ್ಕೆ ರಥದೊಪ್ಪತ್ತು ಅಂತ ಹೆಸರು. ಇದಷ್ಟೇ ಅಲ್ಲ, ನಿಮಗೆಲ್ಲ ಆಶ್ಚರ್ಯವಾಗ್ಬೋದು, ಚಲುವನಾರಾಯಣ ಸ್ವಾಮಿಯ ಕುಲಭಕ್ತರು ಎಲ್ಲೆಲ್ಲಿದ್ದಾರೋ ಅಂದರೆ Hassan, Chamarajanagar, Mysuru, Mandya, K R Nagar, K R Pete, Bengaluru ಎಲ್ಲೆಲ್ಲಿದ್ದಾರೋ ಅವರು ರಥದ ಒಪ್ಪತ್ತಿನ ದಿನ ಮನೆಯಲ್ಲಿ ಸಿಹಿಯನ್ನು ಮಾಡ್ತಾರೆ, ಮನೆಯನ್ನೆಲ್ಲ ದೇವರನ್ನೆಲ್ಲ ತೊಳಿತಾರೆ. ರಥ ಆಗುವ ಸಮಯದವರೆಗೆ ಅಡಿಗೆ ಮಾಡೋದಿಲ್ಲ. ರಥ ಆಗುವ ಸಮಯ ಅವ್ರಿಗೆ ಗೊತ್ತಿದೆ. ಸುಮಾರು ಹನ್ನೆರಡು ಒಂದು ಗಂಟೆಯ ನಂತರ ದೇವರಿಗೆ ನಿವೇದನ ಅರ್ಪಿಸಿ ರಥದ ಒಪ್ಪತ್ತಿನ ಊಟವನ್ನು ಇವತ್ತು ಮಾಡ್ತಾರೆ. ಇದು ಮೇಲ್ಕೋಟೆಯಲ್ಲಿ ಮಾಡೋದಲ್ಲ, ಮೇಲ್ಕೋಟೆಯನ್ನು ನಂಬಿರುವ ಭಕ್ತರು ಅವರವರಿರೋ ಜಾಗದಲ್ಲೇ ಮಾಡುವಂಥದ್ದು. ಹಾಗಾಗಿ ಇನ್ನು ಮೇಲ್ಕೋಟೆಗೆ ಬಂದಿರೋರು ಎಷ್ಟು ಭಕ್ತಿಯಿಂದ ನಡ್ಕೋಬೋದು ಅಂತ ನೀವು ಯೋಚನೆ ಮಾಡಿ. ಮತ್ತು ರಥೋತ್ಸವದ ದಿನ ಜಾತಿ ಮತ ಭೇದ ಯಾವುದೂ ಇರೋದಿಲ್ಲ, ಎಲ್ಲರೂ ಒಂದಾಗಿರ್ತಾರೆ, ಯಾವತ್ತಿಗೂ ಇಲ್ಲ ಅದು. ಆದರೆ ಚಲುವರಾಯಸ್ವಾಮಿ ರಥೋತ್ಸವದಲ್ಲಂತೂ ಇದು ಯಾವುದಕ್ಕೂ ಅವಕಾಶವಿಲ್ಲ, ಎಲ್ಲರಿಗೂ ಮುಕ್ತ ಅವಕಾಶ. ಮುಕ್ತ ಇದು ಇವತ್ತಿಂದಲ್ಲ, ಒಂದು ಸಾವಿರ ವರ್ಷದಿಂದ ನಡೆದು ಬರ್ತಾ ಇರುವಂತಹ ಒಂದು ಅದ್ಭುತವಾದ ರಥೋತ್ಸವ ಅಂದರೆ ಅದು ಚಲುವನಾರಾಯಣ ಸ್ವಾಮಿಯವರ ಶ್ರೀಮನ್ಮಹಾರಥೋತ್ಸವ. ರಾತ್ರಿ ಒಂದು ವಿಶೇಷವಾದ ಉತ್ಸವ ಇದೆ. ಆ ಉತ್ಸವಕ್ಕೆ ಬಂಗಾರ ಪಲ್ಲಕ್ಕಿ ಉತ್ಸವ ಅಂತ ಹೆಸರು. ನಿಜವಾದ ಬಂಗಾರದ ಪಲ್ಲಕ್ಕಿಯಲ್ಲಿ ಹೂವಿನ ಅಲಂಕರಣಗಳಿಂದ ಕೂಡಿ ಚಲುವರಾಯಸ್ವಾಮಿಯ ಉತ್ಸವವನ್ನು ಮಾಡಲಾಗುತ್ತೆ. ಇದೊಂದು ಆಶ್ಚರ್ಯಕರವಾದಂತಹ ಒಂದು ಸಂಗತಿ. ಒಂದು ಸಾವಿರ ವರ್ಷದಿಂದ ಈ ಉತ್ಸವವನ್ನು ಮಾಡ್ತಾ ಇರೋದು ಹರಿಜನರು. ಅವರಿಗೆ ದೇವಾಲಯದಲ್ಲಿ ವಿಶೇಷವಾಗಿ ಒಂದು ಅವಕಾಶವನ್ನು ನೀಡಲಾಗುತ್ತೆ. ಅವರೇ ಈ ಉತ್ಸವವನ್ನು ಮಾಡೋದು. ಇವತ್ತಿಗೆ ಇದನ್ನು ಮಾಡ್ತಾ ಇರೋರು ಮೈಸೂರಿನ ಅಶೋಕಪುರಂ ಅಧ್ಯಕ್ಷರು ಶ್ರೀ ಮಹಾಕಾಳಿಕಾಂಬ ಟ್ರಸ್ಟ್, ಇವರ ಮೂಲಕ ಇದು ನಡೆಯುತ್ತೆ.
ಆ ಸಮಾಜದ ಬಂಧುಗಳೇ ಇದನ್ನು ನಡೆಸೋದು, ಅವ್ರದ್ದೇ ಉತ್ಸವ ಇದು. ಅವ್ರಿಗೆ ಚಲುವರಾಯಸ್ವಾಮಿಯನ್ನು ಕೊಟ್ಟು ಬಿಡಲಾಗತ್ತೆ, ಅವರೇ ಉತ್ಸವವನ್ನು ನಡೆಸ್ತಾರೆ. ಒಂದು ಸಾವಿರ ವರ್ಷದ ಹಿಂದೆಯೇ ಅಂತಹ ಕಠಿಣ ಪರಿಸ್ಥಿತಿಯಲ್ಲಿ ರಾಮಾನುಜಾಚಾರ್ಯರು ದಲಿತರಿಗೂ ದೇವಾಲಯದ ಪ್ರವೇಶವನ್ನು ಕೊಡಬೇಕು ಅನ್ನುವಂತಹ ನಿಯಮವನ್ನು ತಂದರು. ಒಂದು ಸಾವಿರ ವರ್ಷದ ಹಿಂದೆಯೇ ದೇವರ ಉತ್ಸವವನ್ನು ಮಾಡೋದಕ್ಕೆ ಅವಾಗ ಅವಕಾಶವನ್ನು ಕೊಟ್ಟರು. ಅದಿವತ್ತಿಗೂ ಕೂಡ ಮೇಲ್ಕೋಟೆಯಲ್ಲಿ ನಡೀತಾ ಬರ್ತಾ ಇದೆ. ಅಂತಹ ಒಂದು ವೈಭವದ ಉತ್ಸವ ಬಂಗಾರ ಪಲ್ಲಕ್ಕಿ ಉತ್ಸವ.